ಹಾಯ್ ಹಾಲ್, ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಶ್ರೀ. ಇವತ್ತೇ ನಾನು ಸ್ಯಾರಿ ಎಲ್ಲ ಫೋಲ್ಡಿಂಗ್ ಮಾಡಿ ಇಟ್ಕೊತಾ ಇದ್ದೀನಿ. ಯಾಕಂದರೆ ನಾಳೆ ತುಂಬ ಬ್ಯುಸಿಯಾಗಿರ್ತೀನಿ, ಸೊ ಮಾಡ್ಕೊಳ್ಳೋಕ್ಕಾಗಲ್ಲ. ಏನಕ್ಕೆ ಅಂತ ಅಂದರೆ ನೋಡ್ತಿರ್ಬೋದು, ನೋಡಿದ್ರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾಗುತ್ತೆ, ದೇವರಿಗೆ ಮಡ್ಲಕ್ಕಿ ಕೊಡಬೇಕು ಅಂದ್ಕೊಂಡು ಎಲ್ಲ ಪ್ರಿಪೇರ್ ಮಾಡಿ ಹಿಂದಿನ ದಿನವೇ ಇಟ್ಕೊಂಡಿದ್ದೀನಿ. ನಾಳೆ ಬೆಳಗ್ಗೆನೇ ಎದ್ದೋಗಬೇಕು ಅಂತ ಅಂದರೆ ಆಗಲ್ಲ ಎಲ್ಲ ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಅಂತ ಅಂದ್ಕೊಂಡು ಹಿಂದಿನ ದಿನವೇ ಎಲ್ಲ ರೆಡಿ ಮಾಡಿ ಎಲ್ಲ ಒಂದು ಕವರಿಗೆ ಹಾಕಿ ಹಾಕಿ ತಂದು ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಬ್ಯಾಗಿಗೆ ಹಾಕಿ ಜೋಡಿಸಿ ಇಟ್ಕೊಬೇಕು. ಸೊ ಎಲ್ಲ ಅಕ್ಕಿಯಿಂದ ಹಿಡಿದು ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಅಕ್ಕಿನೂ ಅಷ್ಟೇ ಐದು ಅಳತೆ ಆಗಿ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಎತ್ಕೊಂಬಾರ್ದಲ್ವ. ಹಾಗೆ ದೇವರಿಗೆ ಮಡ್ಲಕ್ಕಿ ಕೊಡೋದಕ್ಕೆ ಏನೇನು ತೊಗೋಬೇಕು ಎಲ್ಲನೂ ತೊಗೊಂಡಿದ್ದೀನಿ. ಇದು ಫುಲ್ ಸೆಟ್ಟೇ ಬಂದ್ಬಿಡುತ್ತೆ ನೋಡಿ. ಇದು ಆಲ್ಮೋಸ್ಟು ಇದು ಎರಡು ಮೂರು ಥರ ಹೇಳ್ತಾರೆ, ಕಳ್ಸದ ಸಾಮಾನು ಅಂತಾರೆ, ಬಾಗ್ನದ ಸಾಮಾನು ಅಂತಾರೆ. ಅದು ನಾನು ಕೈಲಿ ಇಟ್ಕೊಂಡಿದ್ದೀನಲ್ಲ ಅದಕ್ಕೆ. ಸೊ ನಾನು ಸ ಫುಲ್ ಒಟ್ಟಿಗೆ ಮಡ್ಲಕ್ಕಿ ಸಾಮಾನು ಕೊಡಿ ಅಂದ್ಕೊಂಡು ಒಟ್ಟಿಗೆ ಇಸ್ಕೊಬಂದ್ಬಿಟ್ಟೆ. ಆಮೇಲೆ ಕೊಬ್ಬರಿ ಒಂದು ಅರ್ಧ ಎಲ್ಲ ಚೆನ್ನಾಗಿರೋದು ನೋಡಿ ಸೆಲೆಕ್ಟ್ ಮಾಡಿ ಇಟ್ಕೊಬೇಕಲ್ವ. ಸೊ ಹಿಂದಿನ ದಿನವೇ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊತಾ ಇದ್ದೀನಿ. ಆಮೇಲೆ ಕೊಬ್ಬರಿಗೆ ತುಂಬೋಕ್ಕೆ ಕಡಲೆ ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಬೇಕಲ್ವ, ಅದನ್ನೆಲ್ಲ ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಬಾಕ್ಸಿಗೆ ಯಾಕೆ ಅಂತ ಅಂದರೆ ನಾಳೆ ಅಲ್ಲಿ ಪ್ರಸಾದ ಕೊಡ್ತಾರಲ್ವ, ಅದಕ್ಕೋಸ್ಕರ ಬಾಕ್ಸ್ ಎತ್ಕೊತಾ ಇದ್ದೀನಿ, ಪ್ರಸಾದ ಇಸ್ಕೊಂಬರೋಣ ಅಂತ. ಯಾವಾಗಲೂ ಅಷ್ಟೇ, ನಾವು ಯಾವಾಗಲೂ ಪ್ರಸಾದ ಮಾಡಿಕೊಟ್ಟಾಗ ಅಲ್ಲೇ ಅವರೇ ಒಂದು ಯೂಸ್ ಆ್ಯಂಡ್ ಥ್ರೋ ಪ್ಲಾಸ್ಟಿಕ್ ಬಾಕ್ಸ್ಗೆ ಹಾಕಿ ಕೊಟ್ಬಿಡ್ತಾಯಿದ್ರು. ಬಟ್ ಈಗ ಹೊಸ ಪೂಜಾರಿ ಬಂದಿರೋದು, ಸೊ ಆ ರೀತಿ ಇಲ್ಲ, ನಾವೇ ಬಾಕ್ಸ್ ತೊಗೊಂಡೋಗ್ಬೇಕು. ಅದರಿಂದ ಬಾಕ್ಸ್ ತೊಗೊಂಡು ಹೋಗ್ತಾಯಿದ್ದೀನಿ. ಹಾಗೆ ಬ್ಲೌಸ್ ಪೀಸ್ ನೋಡಿ, ಎಲ್ಲರಿಗೂ ಒಂದು ಬ್ಲೌಸ್ ಪೀಸ್ ಕೊಟ್ಟಾಗ ಅದು ಯೂಸ್ ಆಗಬೇಕು, ಆ ರೀತಿಯೇ ತೊಗೋಬೇಕು ಅಂತ ಅಂದ್ಕೊಂಡು ನಾನು ಈ ರೀತಿ ಸೆಲೆಕ್ಟ್ ಮಾಡಿದ್ದೀನಿ. ಒಂದೊಂದು ಒಂದೊಂದು ಮೀಟರ್ ಇದೆ. ಸೊ ಒನ್ ಮೀಟರ್ ಇದ್ದರೆ ಆರಾಮಾಗಿ ಅವರು ಸ್ಟಿಚ್ ಮಾಡಿಸ್ಕೋಬೋದು. ಇಲ್ಲ ಅಂತಂದರೆ ಒಂದು ಸ್ಟಿಚ್ ಮಾಡಿಸ್ಕೊಳ್ಳೋಕ್ಕಾಗಲ್ಲ, ಏನಿಲ್ಲ, ಬರೀ ಹೆಸ್ರಿಗೆ ನಾವು ಏನು ಬ್ಲೌಸ್ ಪೀಸ್ ಕೊಟ್ಟಂಗೆ ಆಗುತ್ತೆ ಜನಕ್ಕೆ. ಆ ಥರ ವೇಸ್ಟ್ ಆಗಬಾರ್ದು ಅಂತ ಅಂದ್ಬಿಟ್ಟು ನಾನು ಒಂದು ಫುಲ್ ಪ್ಯಾಕೆಟೇ ತೊಗೊಂಬಿಟ್ಟಿದ್ದೀನಿ. ನೋಡಿದ್ರಾ, ನಾನು ಹಿಂದಿನ ದಿನವೇ ಫೋಲ್ಡಿಂಗ್ ಎಲ್ಲ ಮಾಡಿಟ್ಕೊಂಡ್ಬಿಟ್ರೆ ಆರಾಮಾಗಿ ಸ್ಯಾರಿ ಉಟ್ಕೊಬೋದು ಅಂತ ಅಂದ್ಬಿಟ್ಟು. ಹಾಗೆ ಹಿಂದಿನ ದಿನವೇ ನಾನು ದೇವರಿಗೆ ಸೀರೆನೂ ಅಷ್ಟೇ ಪ್ರಸಾದಕ್ಕೂ ಎರಡೂ ಕೊಟ್ಬಿಟ್ಟು ಬಂದಿದ್ದೆ. ಸೀರೆ ನೋಡಿ ಎಷ್ಟು ಚೆನ್ನಾಗಿ ಉಡ್ಸಿದ್ದಾರೆ ಅಂತ ಅಂದ್ಬಿಟ್ಟು. ನಾರ್ಮಲ್ ಟೈಮಲ್ಲೂ ಹಾಗೆ ಉಡಿಸ್ತಾರೆ, ಬಟ್ ನನಗೆ ಏನೋ ಒಂಥರ ಖುಷಿ. ನನಗೇನು ಗೊತ್ತಾ, ಅವರು ಸೀರೆ ಈಸ್ಕೊತಾರೋ ಇಲ್ವೋ ನನಗೆ ಅದೆಲ್ಲ ಗೊತ್ತೇ ಇಲ್ಲ. ನಾನು ಫಸ್ಟ್ ಟೈಮ್ ಮಡ್ಲಕ್ಕಿ ಕೊಡ್ತಾ ಇರೋದು ದೇವರಿಗೆ. ತುಂಬ ದಿನದಿಂದ ಕೊಡಬೇಕು ಕೊಡಬೇಕು ಅಂತ ಆಗಿರಲಿಲ್ಲ, ಬಟ್ ಸುಮಾರು ದಿನ ಆದಮೇಲೆ ಕೊಡ್ತಾಯಿದ್ದೀನಿ. ಬಟ್ ನಂಗೆ ಅದು ಒಂದು ಡೌಟ್ ಇತ್ತು, ಸ್ಯಾರಿ ಈಸ್ಕೋತಾರೋ ಉಡಿಸ್ತಾರಾ ಏನು ಎತ್ತ ಒಂದು ಗೊತ್ತಿರಲಿಲ್ಲ. ನಾನು ಅಲ್ಲಿ ಪೂಜಾರಿಗೆ ಕೇಳಿಕೊಂಡೆ, ಏನು ಮಾಡಬೇಕು ಸ್ಯಾರಿನ ನಾನು ಇವತ್ತೇ ನಿಮಗೆ ಕೊಡಬೇಕಾ ಇಲ್ಲ ಏನಾದರೂ ಮಡ್ಲಕ್ಕಿ ಜೊತೆ ತರಬೇಕಾ ಅಂತ ಅಂದ್ಬಿಟ್ಟು. ಆಮೇಲೆ ಅವರೇ ಕೇಳಿದ್ರು, ಸೀರೆ ಏನಾದರೂ ದೇವ್ರಿಗೆ ಉಡಿಸ್ಬೇಕಾ ಅಂತ ಅಂದ್ಬಿಟ್ಟು. ನನಗಂತೂ ತುಂಬಾ ಖುಷಿ ಆಯಿತು.
ತುಂಬ ದೇವಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಅಂತ ನೋಡ್ಬೋದು ನೀವು. ಹಾಗೆ ಫುಲ್ ದೇವಸ್ಥಾನ ಫುಲ್ ಅಲಂಕಾರ ಆಗಿತ್ತು. ಯಾಕಂದರೆ ದೇವ್ರದ್ದು ಮಹೋತ್ಸವ ಅಂತ ಅಂದ್ಕೊಂಡು ಮಾಡ್ತಾಯಿದ್ರು ಒಂದು ತ್ರೀ ಡೇಸ್ ಅಷ್ಟು. ತುಂಬ ಚೆನ್ನಾಗಿ ಮಾಡ್ತಾರೆ ಈ ದೇವಸ್ಥಾನದಲ್ಲಿ, ಏನೇ ಮಾಡೋದಿದ್ರು ತುಂಬ ಚೆನ್ನಾಗಿ ಮಾಡ್ತಾರೆ. ಮೂರು ದಿನ ಇತ್ತು. ಅದ್ರ ಮಾರನೆಗೆ ನಾನು ಮಡ್ಲಕ್ಕಿ ಅನ್ನೋದು ಕೊಟ್ಟಿದ್ದು, ಮಂಗಳವಾರ ನಾನು ಕೊಟ್ಟಿದ್ದು. ಸೊ ಸೋಮವಾರಕ್ಕೆ ಅದು ಎಂಡಾಗಿತ್ತು. ವಾರ್ಷಿಕೋತ್ಸವ ಏನೋ ಸಮಥಿಂಗ್ ಇತ್ತು, ನಾನು ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ನೋಡಲಿಲ್ಲ. ಹಾಗೆ ನಾನು ದೇವರಿಗೆಲ್ಲ ಪೂಜೆ ಮಾಡಿ ಮಡ್ಲಕ್ಕಿ ಕೊಟ್ಟು ಎಲ್ಲ ಆಗಿತ್ತು. ಹಾಗೆ ಜನಗಳಿಗೂ ಸ್ವಲ್ಪ ಕುಂಕುಮ ಕೊಡೋಣ ಅಂದ್ಕೊಂಡು ಎಲ್ಲ ಪ್ಲೇಟಲ್ಲೆಲ್ಲ ಜೋಡಿಸಿ ಇಟ್ಕೊಂಡಿದ್ದೆ. ಜನನ ಬರೋದನ್ನ ವೆಯ್ಟ್ ಮಾಡ್ತಿದ್ದೆ. ಇನ್ನೊಂದು ಹೇಳಿದ್ರು ಅವರು, ಮಂಗಳವಾರದೊತ್ತು ಯಾರೂ ಇಷ್ಟೊಂದು ಜನ ಬರೋದೇ ಇಲ್ಲ, ಯಾವಾಗ ಶುಕ್ರವಾರ ಜಾಸ್ತಿ ಬರ್ತಾರೆ, ಬಟ್ ನೋಡಿ ಇವತ್ತು ಎಷ್ಟೊಂದು ಜನ ಬರ್ತಾಯಿದ್ದಾರೆ ಇವತ್ತು ಮಂಗಳವಾರ ಅಂತ ಅಂದ್ಬಿಟ್ಟು ಅಂತಂದರು. ನಂಗೆ ಇನ್ನೂ ಖುಷಿ ಆಯಿತು, ಯಾಕಂದರೆ ಕುಂಕುಮ ಕೊಡೋಕೆ ಬೇರೆ ನಾನು ತುಂಬ ತೊಗೊಂಡೋಗ್ಬಿಟ್ಟಿದ್ದೆ ಎಲ್ಲರಿಗೂ ಜನಕ್ಕೆ. ಸೊ ಎಲ್ಲರೂ ಬಂದಾಗ ಕುಂಕುಮ ಕೊಟ್ಟು ಬಂದಿದ್ದು ನನಗೆ ತುಂಬಾ ಖುಷಿ ಆಯಿತು. ಯಾರೂ ಬರಲಿಲ್ಲ ಅಂದಿದ್ರೆ ಬೇಜಾರಾಗ್ತಿತ್ತು. ಒಟ್ನಲ್ಲಿ ಆ ದೇವರೇ ಕರ್ಸಿದ್ರೇನೋ ಅನ್ನೋದೊಂದು ಬ್ಲೆಸ್ಸಿಂಗ್ ಅನಿಸ್ತು ನನಗೆ. ಯಾಕಂದರೆ ಈ ದೇವಸ್ಥಾನದಲ್ಲಿ ನಾನು ಯಾವಾಗ ಒಂದು ದೇವ್ರ ಮುಂದೆ ಕೂತ್ಕೊಂಡು ಏನಾರು ಬೇಡ್ಕೊಂಡು ಕೂತ್ಕೋತೀನೋ ಪ್ರತಿ ಸಲನೂ ನನಗೆ ತಾಯಿ ಹೂವಿನ ಪ್ರಸಾದ ಕೊಟ್ಟು ಆಶೀರ್ವಾದ ಮಾಡಿದ್ದಾರೆ. ಅದು ತುಂಬಾ ನಂಬ್ತೀನಿ, ನನಗೆ ತುಂಬಾ ಖುಷಿಯಾಗತ್ತೆ. ಈ ಆಷ ಈ ಆಷಾಢ ಮಾಸದಲ್ಲಿ ಇನ್ನೂ ಒಂದಿಬ್ಬರು ಮೂರು ಜನ ದೇವರಿಗೆ ನಾನು ಮಡ್ಲಕ್ಕಿ ಕೊಡೋದನ್ನು ಕೊಡಬೇಕು. ಅದನ್ನು ಕ್ಲಿಯರಾಗಿ ಅವಾಗ ಏನೇನು ಕೊಟ್ಟೆ, ಹೇಗೆ ಕೊಟ್ಟೆ ಮಡ್ಲಕ್ಕಿ ಅನ್ನೋದನ್ನ ನಾನು ಕ್ಲಿಯರಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಬಟ್ ಇವತ್ತು ಎಷ್ಟು ಸಿಂಪಲ್ಲಾಗಿ ಆಯಿತು, ಎಲ್ಲ ದೇವರ ಆಶೀರ್ವಾದ.